ಅವರು ಆ ಮಗು ಹೆಸರು ಸುಜಾತ ಅಂತ. ಸೊ ನಮ್ಮಲ್ಲಿ ಸ್ಟಾಫ್ ನರ್ಸಾಗಿ ಕೆಲಸ ಮಾಡ್ತಾಯಿದ್ರು through S L V contract. So ಈ ಹುಡುಗಿ ನಮ್ಮ ಹತ್ರ ಒಂದು ಮೂರು ತಿಂಗಳಿಂದ ಕೆಲಸ ಮಾಡ್ತಾಯಿದ್ದಾಳೆ. ಮತ್ತು ಕಂಪ್ನಿ ಒಳಗಡೆ ಎಲ್ಲ ಯಾವುದೇ ರೀತಿಯಾದಂಥ ಅಂತಹ ಅಬ್ಸರ್ವೇಷನ್ಸ್ ಏನೂ ಇಲ್ಲ. ತುಂಬ ಒಳ್ಳೆ ಹುಡುಗಿ. ಸೊ ಹೊರಗಡೆ ಇವತ್ತು ಈ ರೀತಿ ಅನಾಹುತ ಆಗಿದೆ ಸರ್.
ಏನಾಗಿದೆ ಸರ್ ಇಲ್ಲಿ?
ಇಲ್ಲಿ ಬೆಳಗ್ಗೆ ಕಂಪ್ನಿಗೆ ಕೆಲಸಕ್ಕೆ ಬರಬೇಕಾದ್ರೆ ಯಾರೋ ಒಬ್ಬ ವ್ಯಕ್ತಿ ಬಂದ್ಬಿಟ್ಟು ಆ ಹುಡುಗಿನ ಚಾಕುನಲ್ಲಿ ಸ ಇರಿತ ಮಾಡಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಕಂಪನಿ ಸ್ಟಾಫ್ ಎಲ್ಲನೂ ಆಂಬುಲೆನ್ಸ್ಗೆ ಫೋನ್ ಮಾಡಿ ಕರೆಸಿದ್ದಾರೆ. ಆಂಬುಲೆನ್ಸ್ ಬಂದ್ಬಿಟ್ಟು ಚೆಕ್ ಮಾಡಿ ಇಲ್ಲ ಇದಾಗಿದೆ ಅಂತ ಹೇಳಿದ್ದಾರೆ. ಮತ್ತು ತಕ್ಷಣ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ. ಮತ್ತು ಅವ್ನು ಓಡೋಗ್ತಾ ಇರಬೇಕಂತಂದರೆ ಕೂಡ ನಮ್ಮ ಕಂಪನಿ ಎಂಪ್ಲಾಯ್ಸ್ ಎಲ್ಲನೂ ಅವನ್ನ ಹೋಗಿ ಹಿಡ್ಕೊಬಂದು ಮತ್ತು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಅಂದರೆ ಇವರು ಸ್ಟಾಫ್ ಬೆಳಗ್ಗೆ ಇದನ್ನು ಶಿಫ್ಟ್ ಮುಗಿಸಿ ಹೋಗ್ತಾ ಇದ್ದಿದ್ದ?
ಇಲ್ಲ, ಶಿಫ್ಟ್ಗೆ ಹೋಗುವವರು ಸರ್, ಜನರಲ್ ಶಿಫ್ಟ್ಗೆ. ನಮ್ಮ ಕಂಪ್ನಿ ಕೆಲಸ ಏನು ಸ್ಟಾರ್ಟ್ ಆಗುತ್ತೆ ಆ ಕೆಲಸಕ್ಕೆ ಹೋಗುವಂಥದ್ದು ಜನ.
ಹಾಂ ಹಾಂ ಎಲ್ಲಿಂದ ಬರ್ತಾ ಇದ್ರು ಇವರು?
ಸರ್, ಇವರು ಬಂಗಾರಪೇಟೆ ಕಡೆಯಿಂದ ಬರ್ತಾ ಇದ್ದಿದ್ದು.
ಹಾಂ, ಅವನು ಯಾರು ಅಂತ ಗೊತ್ತಿಲ್ಲ.
ಆ ಹುಡುಗ ಯಾರು ಅಂತ ನಮ್ಗೆ ಗೊತ್ತಿಲ್ಲ sir.
G R orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಇವ್ರೇನು ಹೇಳ್ಕೊಂಡಿದ್ದಾರೆ ನಿಮ್ಮ ಹತ್ರ ಹೆಂಗೇನೆ ಕಿರುಕುಳ ಕೊಡ್ತಾರೆ ಅವರು?
ಸರ್, ಇಲ್ಲ, ನಮ್ಮ ಹತ್ರ ಏನು ಆ ರೀತಿ ಯಾವತ್ತೂ ಹೇಳಿಲ್ಲ. ಆ್ಯಕ್ಚುಲಿ ಡೈಲಿ ಅವ್ರ ಜೊತೆಯಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ಏನಾದರೂ ಸಮಸ್ಯೆಗಳಿದೆಯಾ ಏನು ಎತ್ತ ಅಂತ. ಬಟ್ ನಮ್ಮವ್ರಿಗೂ ಏನೋ ಆ ರೀತಿ ಸಮಸ್ಯೆಗಳು ಏನೂ ಹೇಳ್ಕೊಂಡಿಲ್ಲ
ಎಷ್ಟು ದಿನದಿಂದ ನಿಮ್ಮಲ್ಲಿ ಕೆಲಸ ಮಾಡ್ತಾ ಇದ್ರು?
ಸರ್. ನಮ್ಮಲ್ಲಿ ಅದು ಮೂರು ತಿಂಗಳಾಯಿತು ಸರ್, ಮೂರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ.
ಯಾವ ಕಂಪ್ನಿ ಸರ್?
ಇದು ಬೆಲ್ರೇಸ್ ಇಂಡಸ್ಟ್ರೀಸ್ ಅಂತ ನರ್ಸಾಪುರದಲ್ಲಿ ಇರೋದು.
ಏನು ಏನದು
ನಾವು ಹೋಂಡಾ ಸಪ್ಲೈಯರ್.
ಏನು ನರ್ಸಿಂಗ್
ಹಾಂ, ನರ್ಸ್ ಮಾಡಿ ನರ್ಸಿಂಗ್. ಸೊ ಒಳಗಡೆ ಏನು ನಮ್ಮ ಎಂಪ್ಲಾಯ್ಸ್ಗೆ ಏನಾದರೂ ಇದಾದಾಗ ಅವರುಗಳಿಗೆ ಫಸ್ಟ್ ಏಡು ಅಂತ ಮಾಡೋಂಥದ್ದು ಕೆಲಸ ಎಲ್ಲನೂ ಇದು ಮಾಡ್ತಾರೆ. ಅವರು ನರ್ಸೆಲ್ಲ ಓದ್ಕೊಂಡು ನಮ್ಮ ಇದರಲ್ಲಿ ಕೆಲಸ ಮಾಡ್ತಾರೆ.
ಇವತ್ತು ಕೋಲಾರ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಿಂದ ಒಂದು ಕೊಲೆ ಪ್ರಕ್ರಿಯೆ ರಿಪೋರ್ಟ್ ಆಗಿದೆ. ಡಿಸೀಸ್ಡ್ ಹೆಸರು ಸುಜಾತ, ಟ್ವೆಂಟಿ ಏಯ್ಟ್ ಇಯರ್ಸ್, ಮತ್ತು ಆರೋಪಿ ಹೆಸರು ಚಿರಂಜೀವಿ, ಟ್ವೆಂಟಿ ಸೆವೆನ್ ಇಯರ್ಸ್. ಇಬ್ಬರಿಗೆ ಮೊದಲಿಂದ ಪರಿಚಯ ಇದೆ. ಈ ಸುಜಾತ ಒಂದು ಖಾಸಗಿ ಕಂಪನಿಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾಯಿದ್ರು. ಚಿರಂಜೀವಿ ಒಂದು ಖಾಸಗಿಯಲ್ಲಿ ಖಾಸಗಿ ಕಂಪನಿಯಲ್ಲಿ ಫೈನಾನ್ಸರ್ ಆಗಿ ಕೆಲಸ ಮಾಡ್ತಾಯಿದ್ರು. ಸೊ ಬೆಳಿಗ್ಗೆ ಇಬ್ಬರು ಬಸ್ ಕೋಲಾರ ಬಸ್ ಡಿಪೋಗೆ ಬಂದಿದ್ದರು. ಅಲ್ಲೇನಾದರೂ ಮಾತುಕತೆ ಆಗಿ ಗಲಾಟೆ ಆಗಿತ್ತು. ಅದೇ ಸಂದರ್ಭದಲ್ಲಿ ಇವರು ಚಿರಂಜೀವಿ ಇವರಿಗೆ ಸ್ಟ್ಯಾಬ್ ಮಾಡಿದರು. ಮತ್ತು ಅಲ್ಲಿ ಯಾರು ಜನ ಇದ್ದರು ಅವರಿಗೆ ಹಿಡಿದಿದ್ರು. ಇದರ ಬಗ್ಗೆ ಆಲ್ರೆಡಿ ಎಫ್ I R register ಆಗ್ತಾ ಇದೆ. ನಾವು ಆರೋಪಿ ನಮ್ಮ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಏನು ಕಾರಣ ಏನು ಅದಕ್ಕೆ?
ಪರ್ಸ್ನಲ್ ಅಫೇರ್, ಪರ್ಸ್ನಲ್ ವ್ಯಕ್ತಿಗತ ಇಶ್ಯೂಗೆ ಇದು ಆಗಿದೆ ಎಲ್ಲ.
ಇಬ್ರು
ಪ್ರೀತಿಯಲ್ಲಿದ್ರೆ ಮೇಡಮ್.
ಮೊದಲಿಂದ ಪರಿಚಯ ಇದೆ.
ಹಾಂ, ಅಲ್ಲ, ಹಣಕಾಸು ವಿಚಾರನೂ ಇದೆ ಅಂತ ಹೇಳ್ಬಿಟ್ರು.
ಸ್ವಲ್ಪ ಲೋನ್ ಇಸ್ಕೊಂಡಿದ್ರು ಇವ್ರ ಹತ್ರ, ಇವ್ರ ಕಡೆಯಿಂದ, ಚಿರಂಜೀವಿ ಕಡೆಯಿಂದ. ಬಟ್ ಅದು ಅಮೌಂಟ್ ನಾವು ಕನ್ಫರ್ಮ್ ಮಾಡಿ ನಿಮಗೆ ಹೇಳ್ತೀವಿ.
ಆರೋಪಿ ಸಿಕ್ಕಿದ್ರು?
ಆರೋಪಿ ಸಿಕ್ಕಿದ್ದಾರೆ. ಓಕೆ.